ನಮಸ್ಕಾರ ಎಲ್ಲರಿಗೂ, Gaurish Akki ಸ್ಟುಡಿಯೋದ ಈ ಒಂದು ಪುಟ್ಟ ಸಂದರ್ಶನಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಇವತ್ತು ನಾನು ಒಬ್ಬ ವಿಶೇಷ ವ್ಯಕ್ತಿಯ ಸಂದರ್ಶನ ಮಾಡ್ತಾ ಇದ್ದೀನಿ. ಇವರು ನನಗೆ ಒಂದು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಪರಿಚಯ, ನಿರ್ಮಾಪಕರಾಗಿ ಪರಿಚಯ, ನಿರ್ದೇಶಕರಾಗಿ ಪರಿಚಯ. ಆದರೆ ಅವ್ರು ನಿರ್ದೇಶನದಿಂದ ಶುರು ಮಾಡಿ ನಿರ್ಮಾಪಕರು ಕೂಡ ಆಗಿದ್ದಾರೆ. ಅವರು ಅವರು ಬದ್ರಿ ಅಂತ ಸಿನಿಮಾ ಮಾಡಿದ್ದಾರೆ, ತಿಮ್ಮರಾಯ ಅಂತ ಸಿನಿಮಾ ಮಾಡಿದ್ದಾರೆ, ಗುಣವಂತ ಅಂತ ಪ್ರೇಮ್ ಅವರು ಸಿನಿಮಾ ಮಾಡಿದ್ದಾರೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಅವರು ಮಾರಿಗೋಲ್ಡ್ ಅನ್ನೋ ಸಿನಿಮಾದ ಮೂಲಕ ಬರ್ತಾ ಇದ್ದಾರೆ. ಈಗ ನಿರ್ಮಾಪಕರಾಗಿ ಬರ್ತಾ ಇದ್ದಾರೆ. ಅವರೇ ನಮ್ಮ Raghuvardhan ಅವರು. ಸರ್ ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ ಸರ್.
Raghuvardhan ಸರ್, ಮೊದಲನೇ ಪ್ರಶ್ನೆ ಸರ್, ಹೇಗಿತ್ತು ಈ ಜರ್ನಿ ನಿಮ್ದು?
ಸರ್, ಈಗ ನಾನು ಇದುವರೆಗೂ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ, ಬಟ್ ನಿರ್ಮಾಪಕನಾಗಿ ಒಂದು ಜರ್ನಿ ನನಗೇನು ಬೇಸರ ಅನ್ನಿಸ್ಲಿಲ್ಲ, ಕಷ್ಟನೂ ಆಗಲಿಲ್ಲ ಸರ್.
ಹ್ಮ್ ಹ್ಮ್
ತುಂಬ ಚೆನ್ನಾಗಿತ್ತು. ಯಾಕಂದರೆ ಇಡೀ ಓಲ್ಡ್ ಟೀಮು ಸಿನಿಮಾ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಏನೋ ಒಂದು ಹೊಸದು ನಾವು ಕ್ರಿಯೇಟ್ ಮಾಡ್ತಾಯಿದ್ದೀವಿ ಅಂತ ಅನ್ನಿಸ್ತಾ ಇತ್ತು.
ಹ್ಮ್ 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 ಹ್ಮ್
ಬಟ್ ಮಾರಿಗೋಲ್ಡ್ ಸಿನಿಮಾ ನಾನು ಯಾವತ್ತೂ ಮಾಡುವಾಗ ಬೇಸರ ಮಾಡ್ಕೊಂಡಿಲ್ಲ.
ಹ್ಮ್
ಯಾಕಂದರೆ ಆಲ್ಮೋಸ್ಟ್ ಸಿನಿಮಾ ಮುಗಿದ್ರೊಳಗಡೆ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ಗಳು ನಿಮಗೆ ಗೊತ್ತಿರುತ್ತೆ ಸರ್, ಜಗಳ ಮಾಡ್ಕೊಳ್ತಾರೆ, ಬೇಸರ ಬೇಸರ ಆಗ್ಬಿಡ್ತಾರೆ.
ಹೌದು, ಜಗಳ ಆಡ್ತಾರೆ. ಹಾ, ಇಲ್ಲಾಂದ್ರೆ ಹೀರೋ ಜೊತೆ ಜಗಳ ಆಡಿರ್ತೀರಾ, ಇಲ್ಲ ಹೀರೋನ್ ಜೊತೆ ಜಗಳ ಆಡಿರ್ತೀರಾ.
ಆಮೇಲೆ ಸಿನಿಮಾದ ಹೀರೋ ಜೊತೆ ಜಗಳ ಆಗಿರುತ್ತೆ. ಹೌದು, ಎಲ್ಲ ಕಡೆ ಜಗಳ ಆಗೋಗುತ್ತೆ.
ನೀವು ಯಾರ ಜೊತೆ ಜಗಳ ಆಡಿದ್ದೀರಾ?
ಯಾರ ಜೊತೆ ಜಗಳ ಇಲ್ಲ sir, only smile, only smile, happy.
ಯಾಕೆ? Okay, ಹೌದಾ?
ಯಾಕಂದರೆ ಎಲ್ಲರೂ ಕೂಡ ನನ್ನ ಜೊತೆ ನಗ್ತಾ ಇದ್ರು, ನಾನು ನಗ್ತಾ ಇದ್ದೆ.
ಓಕೆ ಓಕೆ
ಸಿನಿಮಾದಲ್ಲಿ ಜಗಳ ಮಾಡೋ ಪ್ರಮೇಯನೇ ಬರಲಿಲ್ಲ.
ಓಕೆ ಓಕೆ
ಅಂದರೆ ಸ್ಕ್ರೀನ್ ಹಿಂದೆ ಏನು
ಅದಕ್ಕೆ ಕೆಲವೊಂದ್ಸಲ ಹೆಂಗಾಗುತ್ತೆ ಅಂದ್ರೆ, ಇಲ್ಲೆಲ್ಲ ಸಿಟ್ಟು ನೀವು ತಗೊಂಡೋಗಿ ಮನೇಲಿ ಹೆಂಡತಿ ಜೊತೆ ಜಗಳ ಆಡೋ ಸಾಧ್ಯತೆ ಇರುತ್ತೆ.
ಸಾಧ್ಯನೇ ಇಲ್ಲ ಸರ್, ಖಂಡಿತ ಸಾಧ್ಯ ಇಲ್ಲ. ಅವರೇ ಕೇಳ್ತಾಯಿದ್ರು ಮನೆಯಲ್ಲಿ, ಏನು ನೀವು ಅಂದರೆ ತುಂಬ ಹ್ಯಾಪಿನಾ ಅಂತಿದ್ರು.
ಓಕೆ.
ಹೌದು ಹ್ಯಾಪಿ, ಯಾಕೆ ಅಂತ ಕೇಳ್ತಾಯಿದ್ರು. ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ಬರ್ತಾ ಇದ್ದೀನಲ್ಲ ಅಂತ. ಪ್ರೊಡಕ್ಷನ್ ಏನು ನಿಮಗೆ ಸ್ಟ್ರೆಸ್ ಆಗ್ತಿಲ್ವಾ ಅಂತಿದ್ರು. ಇಲ್ಲ, ಭಾಳ ಖುಷಿ ಕೊಡ್ತಾ ಇದೆ ಅಂತ ಇದ್ದೆ. ಯಾಕಂದರೆ ಸರ್, ಯಾರೇ ಒಬ್ಬರು ಕಲಾವಿದರು ನಿರ್ದೇಶಕನಿಗೆ ನಿರ್ಮಾಪಕನಿಗೆ ಭಾಳಷ್ಟು ಒತ್ತಡಗಳು ತರ್ತಾರೆ. ದಿನ ಬೆಳಗ್ಗೆ ಇದ್ದರೆ ಶೂಟಿಂಗ್ ನಡೆಯುತ್ತಾ, ಇವತ್ತು ಆಯ್ತಾ ಅಂತ ಹೇಳಿ ಆ ಒಂದು ಟೆನ್ಷನ್ನು, ಆ ಗೊಂದಲದಲ್ಲೇ ಇರ್ತಾರೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಒಟ್ಟಾರೆ ಮಾರಿಗೋಲ್ಡ್ ಚಿತ್ರದಲ್ಲಿ ನನಗೆ ನನ್ನ ಅನುಭವ ಕಾಪಾಡ್ತು. ನಾನು ಹೇಗೆ ನಾನು ಅವತ್ತಿಂದ ಸಿನಿಮಾಗಳನ್ನು ನಿರ್ದೇಶನ ಮಾಡ್ತಾ ಬಂದೆ, ಒಳಗಡೆ ಹೊರಗಡೆ ನನಗೆ ಕೆಲಸದ ಚಟುವಟಿಕೆಯ ಒಂದು ಸಮಗ್ರ ಪರಿಚಯ ಇತ್ತು ನನಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲರನ್ನು ಕೂತ್ಕೊಂಡು ಒನ್ ಟು ಒನ್ ಮೀಟಿಂಗ್ ಮಾಡ್ತಾಯಿದ್ದೆ ನಾನು.
ಹ್ಮ್
ಹೀರೋ ಇರಲಿ, ಹೀರೋಯಿನ್ ಇರಲಿ, ಡೈರೆಕ್ಟರ್ ಇರಲಿ, ಯಾರೇ ಇರಲಿ, ಬಟ್ ಎಲ್ರಿಗೂ ನಾನು ಅವರವ್ರದ್ದೇ ಸ್ವಾತಂತ್ರ್ಯವನ್ನು ಡಿಸ್ಟರ್ಬ್ ಮಾಡ್ತಿರಲಿಲ್ಲ ಸರ್.
ಕೊಟ್ಟಿದ್ರಿ.
ಅವರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಕೊಡ್ತಾ ಇದ್ದೆ ನಾನು.
ನಿಮ್ಮ ಮೊದಲನೇ ಸಿನಿಮಾ ನೀವು ಮಾಡಿದ್ದು ಎಷ್ಟು ವರ್ಷ ಆಯ್ತು ಸರ್ ಈಗ?
ತೊಂಬತ್ತ ಎಂಟರಲ್ಲಿ ಮಾಡಿದ್ದೆ ಸರ್ ಅದು.
ಯಾವುದು?
ತಿಮ್ಮರಾಯಿ ಸಾಧು ಕೋಕಿಲಗೆ ಫಸ್ಟು ನಾನು ಇಂಟ್ರಡ್ಯೂಸ್ ಮಾಡಿದವ ನಾನು.
ಓ ಹೋ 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 ಆಸ್ ಅ ಹೀರೋ ಅವರು ಇಂಟ್ರೊಡ್ಯೂಸ್ ಆಗಿ.
ಅದಾದ ನಂತರ ಹೀರೋ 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 ಅವರೇ Music ಡೈರೆಕ್ಟ್ರು, ಅವರೇ ಹೀರೋ ಕೂಡ ಸಾಧು ಕೋಕಿಲ.
ಹ್ಮ್
ಅವತ್ತು ಇಪ್ಪತ್ತೆಂಟು ಲಕ್ಷದ ಸಿನಿಮಾದಲ್ಲಿ ಅದು ಒಳ್ಳೆ ದುಡ್ಡು ಮಾಡ್ತು.
ಓ, ಬರೀ ಇಪ್ಪತ್ತೆಂಟು ಲಕ್ಷದಲ್ಲಿ ಆಗಿದ್ದು.
ಬರೀ ಇಪ್ಪತ್ತೆಂಟು ಲಕ್ಷದಲ್ಲಿ ಅವತ್ತು ಫಸ್ಟ್ ಕಾಪಿ ಬಂದಿದೆ ಸರ್.
ಹ್ಮ್
ಮ್ಯೂಸಿಕಲ್ ಓರಿಯೆಂಟೆಡ್ ಸಿನಿಮಾ ಕೂಡ.
ಹ್ಮ್
ಸಾಧು ಕೋಕಿಲ ಹೀಗೆ ಮಾಡ್ತಾರಾ ಅಂತ ನಮಗೆ ಅನ್ನಿಸ್ಲೇ ಇಲ್ಲ.
ಹ್ಮ್ ಹ್ಮ್
ಬಟ್ ಸ್ಕ್ರೀನಲ್ಲಿ ನೋಡಿದ ಮೇಲೆ ನಾನು ಭಾಳ ಖುಷಿ ಆಗ್ತಿತ್ತು.
ಹ್ಮ್
ಆದರೆ ಅವತ್ತು ನಾನು ಸಾಧು ಕೋಕಿಲಗೆ ಒಬ್ಬ ಕಲಾವಿದ ಅಂತೇಳಿ ಏನು ನಾನು ಗುರುತಿಸ್ಬಿಟ್ಟು ಅವತ್ತು ತಿಮ್ಮರಾಯಿಯಲ್ಲಿ ಹೀರೋ ಆಗಿ ಮಾಡಿದೆ.
ಇಂಡಸ್ಟ್ರಿಯಲ್ಲೇ ಭಾಳ ದೊಡ್ಡ ನಟ ಆದರು ಇವತ್ತು ಅವರು.
ಅದೇ ಇವತ್ತು ಅವರು ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಅಂತಂದ್ರೆ, ಸಾಧು ಕೋಕಿಲ ಅಂದ್ರೆ ಒಬ್ಬ ಸಂಗೀತ ನಿರ್ದೇಶಕ, ಸಾಧು ಕೋಕಿಲ ಅಂದ್ರೆ ಒಬ್ಬ ಒಳ್ಳೆ ನಟ, ಸಾಧು ಕೋಕಿಲ ಅಂದ್ರೆ ಒಳ್ಳೆ ಟೆಕ್ನಿಷಿಯನ್ನು, ಮತ್ತು ಸಾಧು ಕೋಕಿಲ ಅಂದ್ರೆ ಒಬ್ಬ ಒಳ್ಳೆ ಜಡ್ಜು ಈ ಸ್ಪರ್ಧೆಗಳಲ್ಲಿ. ಇವತ್ತು ಅವರು ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಸೊ ನಿಮ್ಗೆ ಅನ್ಸುತ್ತಾ ಸಾಧು ಕೋಕಿಲ ಅವರು ಇಂಟ್ರೊಡಕ್ಷನ್ ಮಾಡುವಾಗ ಇವರು ದೊಡ್ಡದಾಗಿ ಬೆಳಿತಾರೆ ಅಂತ ಹೇಳಿ?
ಖಂಡಿತ ಇಲ್ಲ ಸರ್, ಈ ಮಟ್ಟಕ್ಕೆ ಬೆಳೀತಾರೆ ಅಂತ ಗೊತ್ತಿಲ್ಲ.
Okay
but ಒಬ್ಬ ಕಲಾವಿದ ಆಗಿ ಉಳ್ಕೋಬೋದು ಅಂತ ಅಂದ್ಕೊಂಡಿದ್ದೆ.
hmm
ಒಂದು ಆವರೇಜಿಗೆ ನಾನು ಈ ತಮಿಳು ಮಲಯಾಳಂ ಸಿನಿಮಾಗಳೆಲ್ಲ ನೋಡ್ತಾ ಇದ್ದೆ ಆಗ ಆ ರೇಂಜಲ್ಲಿ ಈ ವ್ಯಕ್ತಿ ಒಬ್ಬ, ಯಾಕಂದರೆ ಅವರಿರೋ ಒಂದು ಫ್ಯೂಚರಿಗೆ ಒಂದು ಲೆವೆಲ್ ಆರ್ಟಿಸ್ಟ್ ಆಗಿ ಉಳ್ಕೋಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ಕಲ್ಪನೆ ಮೀರಿ ಬೆಳೆದ್ರು ಸರ್, ಕಲ್ಪನೆ ಮೀರಿ ಬೆಳೆದ್ರು.
it's very nice sir.
ಹಾಂ ಸರ್.
ಸೊ ಆಮೇಲೆ ನೀವು ಈ ಒಂದು ತೊಂಬತ್ತಾರು ಅಂತಂದ್ರೆ ಎಷ್ಟು ಸರ್, ಎಷ್ಟು ವರ್ಷ ಈಗ?
ಇಂಡಸ್ಟ್ರಿ ಇಂಡಸ್ಟ್ರಿ ಬಂದು ಹಾಂ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯಿತು ಸರ್.
ಇಪ್ಪತ್ತೇಳು ವರ್ಷ ಆಯ್ತಾ? ಹಾಂ, ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ. ಈ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಲ್ಲಿ ಸರ್ ಒಂದು ಬಹಳ ಆನೆಸ್ಟ್ ಪ್ರಶ್ನೆ ಕೇಳ್ತೀನಿ. ಸೋಲು ಜಾಸ್ತಿ ಕಂಡಿದ್ದೀರಾ, ಗೆಲುವು ಜಾಸ್ತಿ ಕಂಡಿದ್ದೀರಾ, ಖುಷಿ ಜಾಸ್ತಿ ಕಂಡಿದ್ದೀರಾ, ದುಃಖ ಜಾಸ್ತಿ ಕಂಡಿದ್ದೀರಾ ಸರ್? ಆನೆಸ್ಟ್ ಆಗಿ ಹೇಳ್ಬೇಕು.
ಆನೆಸ್ಟಾಗಿ ಸ್ವಲ್ಪ ಅಂದರೆ ನೋವುಗಳನ್ನು ಅನುಭವಿಸಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವು ಕಡೆ ಮನಸ್ಸಿಗೆ ತೊಂದರೆಗಳು ಆಗಿದೆ, ಅವಮಾನನೂ ಆಗಿದೆ. ಬಟ್ ಆದರೆ ಅದನ್ನೆಲ್ಲ ಕಳೆದೋಯ್ತು ಸರ್. ಹೇಗಾಗೋಯ್ತು ಅಂತ ಹೇಳಿದ್ರೆ, ಬೀಸೋ ಗಾಳಿ ಭಾಳ ಹೊತ್ತಿರಲ್ಲ ಅಂತ ಹೇಳ್ತೀವಿ, ಬಿರುಗಾಳಿಗಳು ಯಾವಾಗಲೂ ಒಂದು ಸರಿ ಬರುತ್ತೆ ಅಷ್ಟೇ ಸರ್, ಹೊರಟೋಯ್ತು. ಆಮೇಲೆ ಜೀವನ ಎಲ್ಲ ಸಮೃದ್ಧಿಯಾಗಿತ್ತು, ಹ್ಯಾಪಿಯಾಗಿದ್ದೆ. ಆಮೇಲೆ ಭಾಳಷ್ಟು ಕಾಲ ನಾನು ಒಳ್ಳೆಯ ಸ್ನೇಹಿತರುಗಳನ್ನು ಪಡ್ಕೊಂಡು ಮುಂದಿನ ಹೆಜ್ಜೆಗಳನ್ನು ಭಾಳ ಸುಗಮವಾಗಿ ತಗೊಂಡು ಹೋಗಿದ್ದೀನಿ. ಯಾವತ್ತೂ ಏನೂ ನಾನು ಹಿಂತಿರುಗಿ ನೋಡಲೇ ಇಲ್ಲ ಸರ್ ನಾನು. ಚೆನ್ನಾಗಿತ್ತು ಸರ್ ಅದು. ಆ ಒಂದು ದೆಸೆಯಿಂದಲೇ, ಆ ಒಂದು ಖುಷಿಯಿಂದಲೇ ನಾನು ಬೆಳೆದು ಬಂದ ದಾರಿ ನನಗೆ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಕ್ಕೆ ನನ್ನ ಹೆಜ್ಜೆಗಳನ್ನು ಸ್ವಲ್ಪ ಗಟ್ಟಿಯಾಗಿ ನೆಲೆ ಊರೋ ಥರ ಆಯಿತು ಇಂಡಸ್ಟ್ರಿಯಲ್ಲಿ. ಯಾಕಂದರೆ ನನ್ನ ಕಾಲ ಮಾನದಲ್ಲಿ ಬಂದಂಥವ್ರು ಯಾರೂ ಇಲ್ಲ ಸರ್ ಇವತ್ತು, ಭಾಳಷ್ಟು ಜನ ಹೊರಟೋಗಿದ್ದಾರೆ. ಆದರೆ ನಾನು ಇನ್ನೂ ಉಳ್ಕೊಂಡಿದ್ದೀನಿ. ಬಟ್ ತುಂಬ ಜನ ನೋಡಿದಾರಲ್ಲ ಸರ್, Raghuvardhan ಸರ್ ಸರ್ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ, ಅವತ್ತಿಂದ ಇವತ್ತಿನವರೆಗೂ ನೀವು ನಗ್ತಾನೆ ಇದ್ದೀರಾ ಅಂತ ಹೇಳ್ತಾರೆ. ಆದರೆ ಒಂದೇ ಒಂದು ಕಡಿಮೆ ಆಗಿದೆ ಸರ್, ಏನು ಅದು ಅಂತಂದರೆ ನೀವು ಹೇಳ್ದಂಗೆ ತಲೆಯಲ್ಲಿ ಕೂದಲಿಲ್ಲ, ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳ್ತಾರೆ. ಆದರೆ ಮಾರಿಗೋಲ್ಡಲ್ಲಿ ದುಡ್ಡು ಜಾಸ್ತಿ ಬಂದರೆ ಕೂದಲು ಬರ್ಬೋದು ಅಂತ
ಓಕೆ, ಇಲ್ಲ ಒಳ್ಳೆ ವಿಗ್ ಹಾಕೋದು.
ಸರ್. ಆಯ್ತು ಸರ್, ಹಂಗೆ ಇಲ್ಲ, ನ್ಯಾಚುರಲ್ ಆಗಿ ಇರೋಣ ಅಂತ ಸರ್, ಯಾವ ವಿಗ್ಗು ಬೇಡ ಅಂತ ನಮಗೆ. ಯಾಕಂದರೆ ನನಗೆ Gaurish Akki ಸರ್ ನನಗೆ ನಮ್ಮ ಸಿನಿಮಾಗೆ ಪ್ರಮೋಷನ್ ಮಾಡ್ತೀರ ಅನ್ನೋದೇ ನನಗೆ ಭಾಳ ಹೆಮ್ಮೆ ಆಯಿತು, ಭಾಳ ಖುಷಿ ಆಯಿತು ನನಗೆ. ಯಾಕಂದರೆ ನಿಮ್ಮ ಮೇಲೆ ತುಂಬ ಅಭಿಮಾನ ಇತ್ತು ನನಗೆ. ಗುಣವಂತ ಶೂಟಿಂಗ್ ಮಾಡುವಾಗ ಎಚ್ ಎಮ್ ಟಿ ಅಲ್ಲಿ ಆ ಫ್ಯಾಕ್ಟ್ರಿ ಹತ್ರ ನೀವು ಬಂದ್ಬಿಟ್ಟು ಚಿತ್ರೀಕರಣವನ್ನು ನೋಡಬೇಕು ಅಂತೇಳಿ ಒನ್ ಡೇ ನನ್ನ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರಿ. ಆ ನೆನಪು ನನಗೆ ಇವತ್ತು ಕೂಡ ಹಾಗೆ ಇದೆ ಸರ್. ತುಂಬ ಖುಷಿ ಆಗ್ತಾಯಿದೆ. ಬಟ್ ಮಾರಿಗೋಲ್ಡ್ ಸಿನಿಮಾ ಸರ್, ಜನ ಬಂದು ನೋಡಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಸರ್, ನಿರಾಶೆ ಮಾಡಲ್ಲ. ಸಿನಿಮಾ ನೋಡಬೇಕಷ್ಟೇ, ಬಂದು ನೋಡಿದ್ರೆ ತುಂಬ ಹ್ಯಾಪಿಯಾಗಿ ಖುಷಿಯಲ್ಲಿ ಹೊರಗಡೆ ಹೋಗ್ತಾರೆ, ಮತ್ತೊಬ್ಬರಿಗೆ ಹೇಳ್ತಾರೆ ಸರ್. ನನ್ನ ಸಿನಿಮಾ ಮೌತ್ ಪಬ್ಲಿಸಿಟಿ ಆಗಬೇಕು ಅಷ್ಟೇ. ಯಾಕಂದರೆ ಇದರಲ್ಲಿ ಸಂಗೀತ ಗೊತ್ತಿರೋ ಹಾಗೆ ಈಗ ಬಿಗ್ ಬಾಸ್ ಸಂಗೀತ ಭಾಳಷ್ಟು ಕಡೆ ಹೆಸರು ಮಾಡಿದ್ದಾರೆ. ಆಮೇಲೆ ಬಿಗ್ ಬಾಸ್ ಸಂಗೀತ ಬಿಗ್ ಬಾಸಲ್ಲಿ ಹೇಗಿದ್ರು ಮಾರಿಗೋಲ್ಡಲ್ಲಿ ಹೇಗಿರ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಖಂಡಿತ ಅವರಿಗಿದ್ದರೆ ಬಂದು ಈ ಸಿನಿಮಾ ನೋಡ್ಬೋದು sir.
Thank you very much Raghuvardhan sir ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. Raghuvardhan ಅವರು ತುಂಬ ಹಳೆ ಸ್ನೇಹಿತರು ಮತ್ತು ಅವ್ರು ಹೇಳ್ದಂಗೆ ಅವ್ರು ಯಾವಾಗಲೂ ನಗ್ತಾ ನಗ್ತಾ ಇರುವಂತಹ ಒಂದು ಒಳ್ಳೆ ಹಾರ್ಟಿನ ವ್ಯಕ್ತಿ, ಒಳ್ಳೆ ಹೃದಯದ ವ್ಯಕ್ತಿ, ಮನುಷ್ಯ. ಸೊ ಅಂಥವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಎಲ್ಲರ ಆಸೆ ಕೂಡ. ಯೂಶ್ವಲಿ ಆ, ನಾವು ಒಂದು ಸಿನಿಮಾ ಪ್ರಮೋಷನ್ ಮಾಡುವಾಗ ಓಕೆ, ನಾವು ಒಂದು ಒಂದಷ್ಟು ಸಿನಿಮಾಗಳನ್ನ ನಾವು ನಿಜವಾಗ್ಲೂ ಇದು ಒಳ್ಳೇದಾಗಲಿ, ಈ ಈ ತಂಡಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀವಲ್ಲ, ಆ ಥರದ್ದು ಒಂದು ತಂಡ ಮಾರಿಗೋಲ್ಡ್ ತಂಡ. ಯಾಕೆಂದರೆ because of Raghuvardhan ಅವರು. ಸರ್, ತುಂಬ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ನಿಮ್ಮ ತಂಡಕ್ಕೆ, ನಿಮಗೆ ಮತ್ತು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಹಾರೈಸ್ತೀನಿ.
Thank you sir, thank you.
Thank you, thank you, thank you.
ನಮಸ್ತೆ ಸರ್.